ನಮಗ ನೀರ್ ಬಂದಿಲ್ರಿ. 2 ಮಂತ್ಸ್ ಆಯ್ತು. 2 ಮಂತ್ಸ್ ಒಳಗೆ ಓನ್ಲಿ 15 ದಿನಕ್ಕೆ ಒಂದ್ಸಲ ನಳ ಬಿಟ್ಟಾರ. ಈಗ ಹಂಗಂದ್ರ ಈಗ ಮಂತ್ ಒಳಗೆ ಓನ್ಲಿ 2 ಟೈಮ್, ಒಂದೇ ಸಲ ನಳ ಬಿಟ್ಟಂಗ ಆಗ್ಲತ್ತದ. 2 ತಿಂಗಳಾಯ್ತು. 1.5 ವರ್ಷಲಿತ್ತು ನಾವು ಲೆಟರ್ ಕೊಡ್ಲತ್ತೀವಿ. ಮುನ್ಸಿಪಲ್ ಕಾರ್ಪೊರೇಷನ್ ಒಳಗೆ ಲೆಟರ್ ಕೊಟ್ಟಿವಿ, ಇದು ನಮ್ದು ಕಾರ್ಪೊರೇಟರಿಗೆ ಕೊಟ್ಟಿವಿ, MLA ಕೊಟ್ಟಿವಿ. ಇವತ್ತು MLA ಅವ್ರ ಮನೆಗೆ ಇದ್ದೂ ಹೊರಗೆ ಬಂದಿಲ್ಲ ನಮಗ. ಹಂಗಾಗಿ ಅವ್ರು ಬರತನ ನಾವು ಹೋರಾಟ ನಡೆಸಿವಿ. ನಮ್ಮ ಏರಿಯಾಕ ಬೋರ್ವೆಲ್ ಇಲ್ಲ, ಬರೇ ನಳದ ಮ್ಯಾಗೆ ಡಿಪೆಂಡೆಂಟ್ ಅದ. ಈಗ ನಮಗ್ ನಳಕ್ ನೀರೇ ಕೊಟ್ಟಿಲ್ಲ ಅಂದ್ರೆ ನಾವ್ ಮಾಡ್ಬೇಕು ಹೆಂಗ? 15 ದಿನ, ಒಂದ್ ತಿಂಗಳಿಗೆ, 2 ತಿಂಗಳೈತಿ, ಈಗ 2 ಟೈಮ್ಸ್ ನೀರ್ ಬಿಡ್ಲತ್ತಾರ ಅಂದ್ರೆ ನಾವ್ ಇರ್ಬೇಕು ಹೆಂಗ? ನಮ್ ಏರಿಯಾ ಡೆವಲಪ್ಮೆಂಟ್ ಆಗ್ಬೇಕು. ಸ್ವಚ್ಛತೆ ಮಾಡಂಗಿಲ್ಲ. ಸ್ಲಮ್ ಏರಿಯಾ ಅಂತ ಯಾರು ಬರೋದು ಇಲ್ಲ. ಹಂಗಾಗಿ ನಮಗೇನಂತಾರ ನ್ಯಾಯ ಬೇಕಾಗ್ಯದ. ಈಗ MLA ಅವರು ಯಾರು ಅವ್ರು ಬರ್ಬೇಕು, ನಮಗ್ ನ್ಯಾಯ ಕೊಡ್ಬೇಕು. ಕೇಳಿದಾಗ 1 ವೀಕ್ನಾಗ ಮಾಡ್ಕೊಡ್ತೀನಿ ಅಂತಾರ. ನಾವು ಫಸ್ಟ್ ಕಂಪ್ಲೇಂಟ್ ಕೊಟ್ಟಾಗ ಪೈಪ್ ಲೈನ್ ತಂದಾರ. ಇಲ್ಲಿ ಏರಿಯಾದವ್ರು ಹಾಕ್ಲಕ್ ಕೊಡಲ್ಲ ಹೋಗ್ಯಾರ. ನಮ್ಮ ಏರಿಯಾ ನಾವ್ ಇರಲ್ಲಿ ಏನಂತಾರ ಅದು ಪಾಯಿಂಟ್ ಸಿಗಲ್ಲ ಹೋಗ್ಯದ. ಪಾಯಿಂಟ್ ಸಿಕ್ಕಲ್ಲಿತ್ ನಮಗ್ ಕನೆಕ್ಷನ್ ಕೊಡಲ್ಲ. ಅಲ್ಲಿ ಇದ್ದವರು ಬಿಡಲ್ಲ ನೀರ್ ತಗೊಲಕ್ಕ. ಸೊ ನೀರಿನ ಸಮಸ್ಯೆ ನಾವು ಎಲ್ಲಿಂದ ಬಗೆಹರಿಸ್ಕೋಬೇಕು? ನಮಗ್ ಟ್ಯಾಂಕರ್ ಕಳಿಸಿದ್ರು ನಮ್ಮಲ್ಲಿ ಒಳಗ್ ಬರೋಷ್ಟು ವ್ಯವಸ್ಥೆ ಇಲ್ಲ. ರೋಡ್ ಸಣ್ಣ ಅವ, ಟ್ಯಾಂಕರ್ ಒಳಗ್ ಬರಪ್ಲೆ ಆಗಲ್ಲ ಹೋಗ್ಯದ. ಈಗ ನಾವು ವ್ಯವಸ್ಥೆ ಇಲ್ಲ, ಬೋರ್ವೆಲ್ ವ್ಯವಸ್ಥೆ ಇಲ್ಲ. ಟ್ಯಾಂಕರ್ ಬಂದರೂ ನಮಗೆ ಒಳಗೆ ತಗೋಷ್ಟು ಫೆಸಿಲಿಟಿ ಇಲ್ಲ. ರೋಡಿಗಿದ್ದವ್ರು ಅಷ್ಟೇ ತಗೋಬೇಕು. ಅದಕ್ಕೆ ನಾವು ಏನು ಮಾಡಬೇಕು, ನೀರು ಬೇಕು ಅಂತೇಳಿ ನಾವು ಇದು ಮಾಡ್ಲತ್ತೀವಿ. ಬಿ ಕಾಲೇಜ್ ರಾಮನಗರ್ ಏರಿಯಾ ಅಂತ ಹೇಳಿ ಬರ್ತದೆ ರೀ. ರಾಮನಗರ್ ಎರಡು ಅವ, ಒಂದು ಇದು SB college ಹತ್ರ ಇದೆ. ಇಷ್ಟು ದೊಡ್ಡ ಯೂನಿವರ್ಸಿಟಿ ಅದ ಅಂದ್ರೆ ಭೀ ನಮಗೆ ಏನು ಫೆಸಿಲಿಟಿ ಇಲ್ಲ. ಕೊಟ್ಟಿವ್ರಿ ನಾವು, ಎಲ್ಲದ್ರ ಬಗ್ಗೆ ಕಂಪ್ಲೇಂಟ್ ಕೊಟ್ಟಿವಿ. ಅದು complaint with letter, with seal ಏನೇನದ ಎಲ್ಲ ಅದ ನಮ್ಮ ಹತ್ರ. ನಾವು ಪ್ರೂಫ್ ಬೇಕಂದ್ರೆ ನಾವು ಕೊಡ್ತೀವಿ ಅಂತ ಮಾಡ್ತೀನಿ ಅಂತಾರ. 1.5 ವರ್ಷದಿಂದ ನಾವು ಬರೀ ಫಾಲೋ ಅಪ್ ಮಾಡ್ಕೋತ ನಾವು ಈ ಲೆವೆಲಿಗೆ ಒಂದು ತಂದೀವಿ. ಬಟ್ ಅದ್ರೀಗ ನಮಗೆ ಇನ್ನೂ ಬಿ ಇಷ್ಟ ಆದ್ಮೇಲೆ ಬಿ ಕಂಪ್ಲೀಟ್ ಏನೂ ಆಗಿಲ್ಲ ಅಂದ್ರೆ ಏನು ಮಾಡಪ್ಲೆ ಇಲ್ಲ. ನಾವು ಈಗ ಎಲ್ಲ ಲಾಸ್ಟ್ ಆಪ್ಷನ್ ಅಂತೇಳಿ ಸ್ಟ್ರೈಕಿಗೆ ಬಂದೀವಿ. ಶಾಸಕ ಹೇಳಿವ್ರಿ, ಶಾಸಕರಿಗೆ 15 ದಿನ ಹಿಂದೊಂದ್ಸಲ ಹೋಗಿ ಭೇಟಿಯಾಗೀವಿ. ಶಾಸಕರು ಇರಲಿಲ್ಲ, ಅವ್ರು PA ಇದ್ದರು. ಅವರು ಮಾಡ್ಕೊಡ್ತೀನಿ ಅಂತ ಅಂದರು. ಅದಾದ್ಮೇಲೆ ಮತ್ತೆ ಆಕ್ಷನ್ ಬಂದಿಲ್ಲ. ಇವತ್ತು ಬೆಳಿಗ್ಗೆ ಹೋಗಿವಿ, ಶಾಸಕರು ಇದ್ರು ಇಲ್ಲ ಅಂತ ಹೇಳ್ಯಾರ ನಮಗೆ. ಅವ್ರು ಏನಂತಾರಿ, ನಿಮಗೆ ನೀರಿನ ಟ್ಯಾಂಕ್ ಕಳಿಸ್ತೀನಿ ಅಂತಾರ. ಅವ್ರು ಟ್ಯಾಂಕ್ ಕಳ್ಸೋದು ದೊಡ್ಡದ ಮಾತಲ್ಲ, ಅವ್ರು ಕಳ್ಸಿದ್ ನಮಗೆ ತಗೊಳಕ್ ಆಗ್ಬೇಕಲ್ಲ. ನಮ್ದು ರೋಡ್ ಸಣ್ಣ ಅವ, ರೋಡ್ ಬರಲ್ಲ ಹೋಗ್ಯದ. ನಾವು ತಗೋಬೇಕಂದ್ರೂ ಒಂದು ವೇ ಬೇಕು, ಅದು ವೇನೇ ಇಲ್ಲ ನಮಗೆ. ಏನಂತಾರ, ಓವರ್ ಆಲ್ ಬೇಕಾಗ್ಯದ ಈಗ. ಫಸ್ಟರೇ ನೀರು, ಆಮ್ಯಾಗ ಕ್ಲಾರಿಟಿ ಬೇಕು.
ನಿಮ್ಮ ಹೆಸರು ಹೇಳ್ರಿ.